ಹಾಯ್ ಕುಟುಂಬಸ್ಥರೇ, ನಿಮ್ಮೆಲ್ಲ ಪ್ರೀತಿ ರೈತ ಬಾಂಧವರು, ರೈತ ಕುಟುಂಬಸ್ಥರಿಗೆ ಎಲ್ಲ ವಿಶೇಷವಾದ ಒಂದು ನಮಸ್ಕಾರ. ರೈತರಿಗೆ ಯಾಕಪ್ಪ ಅಂದರೆ ಒಂದು ವಿಶೇಷವಾಗಿ ರೈತ ಕುಲ ಸಂಸ್ಕೃತಿ ಮೇಗಿಲಿ ಹಿಡಿದ ಒಂದು ಮೇಗಿಲಿ ಹಿಡಿದು ಗೇಮಿ ಮಾಡಿ ಒಂದು ರೈತ ಬೆಳೆದ್ರೆ ಒಂದು ಒಂದು ವಿಶೇಷವಾದಂಥ ಒಂದು ರೈತ ಅನ್ನಿಸ್ಕೊಳ್ಳೋದಕ್ಕೆ ಇವತ್ತು ನಾನು ಬಂದಿದ್ದೀನಿ. ನನ್ನ ಹುಟ್ಟಿದ, ನಾನು ಬೆಳೆದಂಥ ಊರು ಬಂದಿದ್ದೀನಿ. ಇವತ್ತು ಒಂದು ವಿಶೇಷವಾಗಿ ನಮ್ಮದು ತೋಟದ ಮನೆಗೆ ಬಂದಿದ್ದೀನಿ. ಇವತ್ತು ತೋಟದ ಹತ್ರ ಬಂದು ಎಲ್ಲ ನೋಡಿ ಒಂದು ವೀಡಿಯೋ ಮಾಡಿ ರೈತರಿಗೆ ನಾನು ಒಂದು ತಿಳಿಸ್ಬೇಕು ಸಂದೇಶ ಅಂತೇಳಿ ಬಂದಿದ್ದೀನಿ. ಯಾಕಪ್ಪ ಅಂದರೆ ಇವತ್ತು ಜನಗಳು ಬೆಂಗಳೂರಲ್ಲಿ 50,000 ಬಂದ್ರೂ ಉಳಿಯೋದು ಕಷ್ಟ ಇದೆ ಬೆಂಗಳೂರಲ್ಲಿ. ನೀನು ಕೆಲವರು ಹೌಸ್ ಕೀಪಿಂಗ್ ಕೆಲಸ ಮಾಡೋರು ಇದ್ದಾರೆ, ವಾಚ್ಮೆನ್ ಕೆಲಸ ಮಾಡೋರು ಇದ್ದಾರೆ, ಹಲ್ವಾರು ಆಫೀಸ್ ಬಾಯ್ ಮಾಡೋ ಅಂಥವ್ರು ಇದ್ದಾರೆ. ಹೋಗಿ ಇಲ್ಲಿಂದ ಹೋಗಿ ಆಫೀಸ್ ಬಾಯ್ ಮಾಡೋದು, ವಾಚ್ಮೆನ್ ಕೆಲಸ ಮಾಡೋದು, ಹೌಸ್ ಕೀಪಿಂಗ್ ಕೆಲಸ ಮಾಡೋದು, ಇದೆಲ್ಲ ಮಾಡಿ 15ರಿಂದ 18,000, 20,000 ತಗೊಳ್ತಾರೆ. ಬಾಡಿಗೆ ಒಂದು 8,000 ಕಟ್ತಾರೆ. ಇನ್ನು 8,000ದಲ್ಲಿ ನೀರಿನ ಬಿಲ್ಲು, ಅಂಗಡಿ ಬಿಲ್ಲು ಅಂತ ಹೇಳಿ ಎಲ್ಲ ಸೇರಿ ಒಂದು 15,000 ರೂಪಾಯಿ, 14,000 ರೂಪಾಯಿ 100% ಹೊರ್ಟೋಗುತ್ತೆ. ಅದಕ್ಕೋಸ್ಕರ ನಾವು ರೈತನಾಗಿ, ರೈತನ ಮಗನಾಗಿ ಈ ಊರಲ್ಲಿ ಹುಟ್ಟಿದಕ್ಕೂ ಸಾಧಕ ಮಾಡಿದ್ದಕ್ಕೂ ನಮ್ಮ ತಂದೆಯವರು ರೈತ ಮಕ್ಕಳಾಗಿ, ನಾವು ಅವ್ರಿಗೆ ನಾವು ಮಕ್ಕಳಾಗಿ ನಾವು ಬಂದು ವಿಶೇಷವಾಗಿ ನೋಡಿ ನಮ್ಮ ತಂದೆ ಬೆಳೆಸಿದಂಥ ಅಡಿಕೆ ತೋಟ ಇದೆ. ಬಂದು ನಾವಿಲ್ಲಿ ಸಾಧನೆ ಮಾಡಿ ಇದನ್ನು ಬದುಕ್ಬೋದು. ಅದಕ್ಕೆ ಒಂದು ಮಾದರಿಯಾಗಿ ನಮ್ಮ ತಂದೆಯವರು ಮಾಡಿದ್ದಾರೆ. ಒಳ್ಳೆ ವಿಶೇಷವಾದ ಒಂದು ಅಡಿಕೆ ತೋಟವನ್ನು ಮಾಡಿ ಕೊಟ್ಟಿದ್ದಾರೆ. ನೋಡಿ, ಅಡಿಕೆ ತೋಟ ಇದೆ. ಈ ಸೈಡೆಲ್ಲ ನೋಡಿ, ಸೈಡೆಲ್ಲ ಬಾಳೆ ತೋಟ ಇದೆ. ಏಕ ನೋಡಿ, ಸುಮಾರು ಬಾಳೆ ಇದೆ. ಸುಮಾರು ಒಂದು ಒಂದು 100 ಗೊನೆ ಹೊಡೆದೈತೆ ಬಾಳೆ. ಅದರಲ್ಲಿ ದುಡ್ಡು, ಅಡಿಕೆ ತೋಟದಲ್ಲಿ ದುಡ್ಡು. ನೋಡಿ, ಈ ಕಡೆ ಇರೋದು ನೋಡಿ ಬಾಳೆ ತೋಟ ಎಷ್ಟು ಐತಿದೆ ರಾಮ ರಾಮ. ನೋಡಿ ಏನು ತೋಟ ಇದೆ, ಬಾಳೆ ತೋಟ. ನಾನು ಅದಕ್ಕೆ ಒಂದು ವಿಶೇಷವಾಗಿ ತೋರಿಸ್ಬೇಕು ನಿಮ್ಮೆಲ್ಲ. ನಾನು ಅದಕ್ಕಾಗಿ ಊರಿಗೆ ಬಂದು ರೈತನ ಮಗ ಆಗಬೇಕು ಅಂತೇಳಿ ಈ ವಿಶೇಷವಾದ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲ ರೈತರು ಅಲ್ಲಿ ದುಡಿಯೋದನ್ನು 20,000, 15,000ಕ್ಕೆ ದುಡಿಯೋದ್ಕಿಂತ ನಿಮ್ಮ 2 ಎಕರೆ, 3 ಎಕರೆ ಜಮೀನಿರೋರು ಬಂದು ಊರಲ್ಲಿ ಒಂದು ಬೋರ್ವೆಲ್ ಹಾಕಿಸ್ಕೊಂಡು ನೇಗಿಲು ಹಿಡಿದು ಭೂಮಿ ತಾಯಿನ ಪಾದ ರಕ್ಷಣೆ ಮಾಡಿ ನೀವು 1 ಎಕರೆ ಇದ್ದರೆ 20 ಲಕ್ಷ ದುಡಿಬೋದು ಒಂದು ವರ್ಷಕ್ಕೆ ಫಸಲಲ್ಲಿ.
ಅದೆಲ್ಲ ಮಾಡಿಕೊಂಡು ನೀವು ದುಡಿಬೋದು ರೈತರ ಮಕ್ಕಳಾಗಿ. ನೋಡಿ, ಇಷ್ಟೆಲ್ಲ ತೋಟ ಮಾಡಿಕೊಟ್ಟಿದ್ದಾರೆ ನಮ್ಮ ತಂದೆಯವರು. ಅದಕ್ಕೋಸ್ಕರ ನಾವು ಇದಕ್ಕೆ ರೈತನ ಮಗ ಆಗಬೇಕು ಅಂತೇಳಿ ನಾನು ಇವತ್ತು ಬಂದು 100% ರೈತನ ಮಗ ಆಗಲೇಬೇಕು ಅಂತೇಳಿ ನಾನು ಬಂದು ನೋಡಿ ತೋಟಕ್ಕೆಲ್ಲ ಇದೇ ಮಾಡ್ತಾಯಿದ್ದೀನಿ. ಎಲ್ಲ ಬೆಳೆಸಿದ್ದಾರೆ, ಕೈಗೆ ಬಂತು, ಹಣ ಬರುತ್ತೆ. ಈಗ ಎಲ್ಲ 3 ಲಕ್ಷ 4 ಲಕ್ಷಕ್ಕೆ ತೋಟ ಕೊಟ್ಟವ್ರೆ. ನೋಡಿ ಎಷ್ಟು ಚೆನ್ನಾಗಿ ಸುಂದರವಾಗಿದೆ ತೋಟ. ಅದಕ್ಕೋಸ್ಕರ ನಾವು ಬಂದು ಇಲ್ಲಿರಬೇಕು ಅಂತ ಹೇಳಿ ಆಜ್ಞೆ ಮಾಡ್ಕೊಂಡಿದ್ದೀವಿ. ತೋಟ ಇದೆ, ಹೆಂಗೆ ಬದುಕ್ಬೋದು, ಜಮೀನಿದೆ, ಎಲ್ಲ ಬನ್ನಿ ನೋಡೋಣ ಯಾವ ಥರ ಇದೆ ಅಂತ ನೋಡಿ ಬನ್ನಿ ಸ್ನೇಹಿತರೆ. ಒಂದು ವಿಶೇಷವಾದ ನೋಡಿ ಅಡಿಕೆ ಗೊನೆ ಎಷ್ಟು ಚೆನ್ನಾಗಿ ಬಂದಿದೆ. ಗೊನೆಗಳು ನೋಡಿ, ಎಲ್ಲ ಗಿಡದಲ್ಲೂ ಇದೆ, ಆದರೆ ಮ್ಯಾಲಿದ್ರಿಂದ ಕಾಣಿಸ್ತಾ ಇಲ್ಲ. ಅದಕ್ಕೆ ನೋಡಿ ಸ್ನೇಹಿತರೆ, ಈ ಗಿಡದಲ್ಲಿ ಹೆಂಗಿದೆ ಅಂತ ಮ್ಯಾಲ್ಗಡೆ ಇದೆ ನೋಡಿ, ಜಗ್ಗಿದೆ ಕಾಯಿ. ಅದಕ್ಕೋಸ್ಕರ ನಾವು ರೈತರ ಮಗನಾಗಿ ಬಂದು ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನೊಂದು ವಿಶೇಷವಾದ ಒಂದು ಬಡವರ ಬಾದಾಮಿ ಅಂತಾರಲ್ಲ, ಕಡಲೆಕಾಯಿ, ಅದನ್ನು ತೋರಿಸ್ತೀನಿ ಬನ್ನಿ ಹೇಗಿದೆ ಅನ್ನೋದು. ಬನ್ನಿ ಹೇಗೆ ನೋಡಿ ಕುಟುಂಬಸ್ಥರೇ, ಸ್ನೇಹಿತರೆ, ರೈತರೇ, ಇದು ನಾವು ಮಧುಗಿರಿ ಆ ಕಡೆಯಿಂದ, ಮಧುಗಿರಿಯಿಂದ ಒಂದು 18 ಕಿಲೋಮೀಟ್ರ್ 20 ಕಿಲೋಮೀಟ್ರ್ ಬಂದಿದ್ದೀವಿ. ನೋಡಿ, ಇದೇ ಬಡವರ ಬಾದಾಮಿ ಅಂತೀವಲ್ಲ, ಬಡವರ ಬಾದಾಮಿ ಅಂತೀವಿ ನೋಡಿ. ಎಲ್ಲಿ ನೋಡಿರೋ ಅದೇ ಇದೆ ವಿಶೇಷವಾದ ಒಂದು ಬಡವರ ಬಾದಾಮಿ. ನೋಡಿ, ಇದು ಬಂದು ತೆಗರಿ ಗಿಡ, ತೆಗರಿ ಗಿಡ ಅಂತ ಇದೆ ನೋಡಿ. ಬಡವರ ಬಾದಾಮಿ, ಬಡವರ ಬಾದಾಮಿ ಗಿಡ ಅಂತ ನೋಡಿ ಹೆಂಗಿದೆ ಅಂತ. ತುಂಬ ನೋಡಿ ಎಷ್ಟು ಎಲ್ಲ ಫುಲ್ ಏಕ ನೋಡಿ, ಅದೇ ಹಚ್ಚ ಹಸಿರಾಗಿ ತುಂಬಿ ತುಣುಕ್ತಾ ಇದೆ ನೋಡಿ ಸ್ನೇಹಿತರೆ. ಹಚ್ಚ ಹಸಿರಾಗಿ ತುಂಬೈತೆ ನೋಡಿ, ಎಷ್ಟು ಹಸಿರಾಗಿದೆ ಅಂದರೆ ನೋಡೋಕ್ಕೆ ಒಂದು ಖುಷಿಯಾಗುತ್ತೆ ಈ ಫಸಲನ್ನು ನೋಡೋಕ್ಕೆ. ಬಡವರ ಬಾದಾಮಿ ಅಂತಾರಲ್ಲ ಆ ಗಿಡ ನೋಡಿ, ಬಡವರ ಬಾದಾಮಿ ಗಿಡ ಒಂದು ವಿಶೇಷವಾಗಿ ತುಂಬ ಚೆನ್ನಾಗಿದೆ, ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೋಡಿ ಎಲ್ಲ ತುಂಬ ಆ ಕಡೆ ಎಲ್ಲ ಬೇರೆಯವ್ರದ್ದು ಅಡಿಕೆ ತೋಟನೂ ಇದೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಅದಕ್ಕೋಸ್ಕರ ಬಡವರ ಬಾದಾಮಿ ನೋಡಿ ಹೆಂಗೆ ಬಂದಿದೆ ಈ ಸರಿ, ಎಲ್ಲ ತುಂಬ ಚೆನ್ನಾಗಿದೆ ನೋಡಿ. ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ ನಿಸರ್ಗ ಇಂಥದ್ರಲ್ಲಿ ಹೆಂಗಿರಬೇಕು ನಿಸರ್ಗ.
ಬೆಂಗಳೂರಲ್ಲಿ ಹೊಗೆ ಅದು ಇದು ಗಾಳಿ ಇಲ್ದೇ ಕೊರಗಿ ಸಾಯೋದ್ಕಿಂತ ಇಲ್ಲಿ ಹಳ್ಳಿ ಕಡೆ ಆಕ್ಸಿಜನ್ ನೋಡಿ ಹೆಂಗಿದೆ ವಾತಾವರಣ. ಇಂಥ ಬಂದು ನಾವು ಬದುಕಬೇಕು ರೈತರ ಮಕ್ಕಳಾಗಿ ಅಂತ ಹೇಳಿ ನಾನು ಬಂದು ಇದನ್ನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ನಮ್ಮ ನಾಯಿ ಐತೆ ಜಮೀನಲ್ಲಿ ಕಾವಲಿಗೆ. ನೋಡಿ, ವೀಳ್ಯದೆಲೆ ಗಿಡ ಹೊಸ್ದಾಗಿ ಹಾಕಿದ್ದಾರೆ, ಇನ್ನೂ ಬಂದಿದೆ ವೀಳ್ಯದೆಲೆ ಗಿಡ. ಅದಕ್ಕೆ ನೋಡಿ, ಇಲ್ಲೊಂದು ಗಿಡ ಬಂದು ಹತ್ತಿದೆ ಬಳ್ಳಿ, ವೀಳ್ಯದೆಲೆ ಗಿಡ. ನೋಡಿ, ಸಿಹಿಗೆಣಸು, ಇದು ಸಿಹಿಗೆಣಸು ಹಾಕಿದ್ದಾರೆ. ಇದೆಲ್ಲ ಸಿಹಿಗೆಣಸು ನೋಡಿ, ಇದು ಸಿಹಿಗೆಣಸು ಹಾಕಿದ್ದಾರೆ. ಅಂದರೆ ಸಂಕ್ರಾಂತಿಗೆ ಗೆಣಸು ಮಾಡೋದಕ್ಕೆ ಇದು ಸಿಹಿಗೆಣಸು ಹಾಕಿದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಿಂಬು ಗಿಡ ಇದೆ. ಈ ನಿಂಬು ಇದೆ, ಸುಮಾರು 1000 ಕಾಯಿ ಬಿಟ್ಟಿತ್ತು ನಿಂಬು. ನೋಡಿ, ಇಲ್ಲೇ ನಿಂಬು ಬಿಟ್ಟಿತ್ತು. ಎಲ್ಲ ಮೊನ್ನೆ ದೇವ್ರು ಮಾಡಿದ್ರಲ್ಲ, ಎಲ್ಲರೂ ಕಿತ್ಕೊಂಡು ಹೋಗಿದ್ದಾರೆ. ಸುಮಾರು ಒಂದು 100-100 ಕಾಯಿ ಕಿತ್ಕೊಂಡು ಹೋಗಿದ್ದಾರೆ ಫ್ರೀಯಾಗಿ. ಅದಕ್ಕೋಸ್ಕರ ಕಾಯಿಲ್ಲ ತೋರಿಸ್ತೀವಿ, ನೋಡ್ಕೊಳ್ಳಿ ಆಮೇಲೆ. ನೋಡಿ ರೈತ ಬಾಂಧವರೇ, ಆಪಲ್ ಗಿಡ ಯಾರು ನೋಡಿಲ್ಲ ಅಂತೀರೋ ಅವ್ರು ನೋಡ್ಕೊಳ್ಳಿ. ನಾನು ಬೆಳೆಸಿದ್ದೀನಿ, ಒಂದು 2 ಎಕರೆಗೆ ಆಪಲ್ ಹಾಕಬೇಕು ಅಂತ ಇದ್ದೀನಿ. ನೋಡಿ, ಇದೇ ಆಪಲ್ ಗಿಡ ಸ್ನೇಹಿತರೆ. ನೋಡಿ, ಇದೇ ಆಪಲ್ ಗಿಡ. ಚೆನ್ನಾಗಿ ನೋಡ್ಕೊಳ್ಳಿ ಹೇಗಿರುತ್ತೆ ಅಂತ ನೋಡ್ಕೊಳ್ಳಿ. ಇದೇ ಆಪಲ್ ಗಿಡ ನೋಡಿ, ನನ್ನ ಹತ್ರ ಇದೆಯಲ್ಲ ಆಪಲ್ ಗಿಡ. 4 ಗಿಡ ತಂದು ಟೆಸ್ಟಿಂಗಿಗೆ ಇಕ್ಕಿದ್ದೀನಿ, ಚೆನ್ನಾಗಿ ಬಂದಿದೆ. ಇನ್ನು ಮುಂದಿನ ಸಾರಿಗೆ ಕೃಷಿ ಮಾಡುವಾಗ 2 ಎಕರೆಗೆ ಆಪಲ್ ಗಿಡ ಕಟ್ಟಿ ಆಂಧ್ರದಲ್ಲಿ, ಕರ್ನಾಟಕದಲ್ಲಿ ವಿಶೇಷವಾಗಿ ಹೆಸರುವಾಸಿ ಆಗಬೇಕು. ನಮ್ಮ ಕರ್ನಾಟಕ ಆಪಲ್ ಅಂತ ಹೆಸರುವಾಸಿಯಾಗಿ ಬೆಳೆದು ಏನು ಅಂತ ತೋರಿಸ್ತಾ ಇರ್ತೀನಿ. ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ, ಇದೊಂದು ಆಪಲ್ ಗಿಡ, ಇದು ಎಷ್ಟು ಚೆನ್ನಾಗಿ ಬಂದೈತೆ, ತೋರಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇದು ಒಂದು ಆಪಲ್ ಗಿಡ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇಕ್ಕಿರೋದಕ್ಕೆ. ನೋಡಿ, ಆಪಲ್ ಗಿಡ ತುಂಬ ಚೆನ್ನಾಗಿ ಬಂದೈತೆ, ಅದಕ್ಕೋಸ್ಕರ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಆಪಲ್ ಗಿಡ ಒಂದು 4. ಇದು ಹಳಸಿನ ಗಿಡ ಒಂದು ಇಕ್ಕಿದ್ದೀವಿ, ಅದು ಚೆನ್ನಾಗಿ ಬೆಳೆದಿದೆ. ನೋಡಿ ಸ್ನೇಹಿತರೆ, ಇದು ವೈಟು ಜಮ್ನೇರ್ಲು ಗಿಡ. ಇದು ತಂದಿದ್ದೆ ಗಿಡನ, ವೈಟ್ ಜಮ್ನೇರ್ಲು ಗಿಡ, ಫುಲ್ಲು ವೈಟು. ಇದು ಕೋಳಿ ಮೊಟ್ಟೆ ಥರ ವೈಟ್ ಇರುತ್ತೆ, ಅದಕ್ಕೆಲ್ಲ ಬೆಳೆಸ್ತಾ ಇದ್ದೀವಿ. ನೋಡಿ ಸ್ನೇಹಿತರೆ, ಕುಟುಂಬಸ್ಥರೇ, ರೈತ ಬಾಂಧವರೇ, ಬಾಳೆಗೊನೆ ನೋಡಿ ಹೆಂಗೆ ಬಂದವೆ, ತಿನ್ನೋರಿಲ್ಲ.
ಸುಮ್ಮನೆ ಸಿಕ್ಕಾಪಟ್ಟೆ ಬಾಳೆಗೊನೆ ಬಂದೆ, ತಿನ್ನೋರಿಲ್ಲ, ಇಲ್ಲಿ ಕಮ್ಮಿ ದರ. ಅದಕ್ಕೋಸ್ಕರ ನಾನು ಬಂದು ಇಲ್ಲಿ ನಿಂತು ಬೇಸಾಯ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ನೋಡಿ ರೈತರೇ, ಕುಟುಂಬಸ್ಥರೇ, ಇಲ್ಲಿಂದ ಅಲ್ಲಿಗನ ಇದೆ ಲಾಸ್ಟು. ಆಗಲೇ ಒಂದು ಸರಿ ಹೋಗಿದ್ನಲ್ಲ, ಅಲ್ಲಿಂದ ಮಾಡ್ಕೊಬಂದ್ನಲ್ಲ, ಇಲ್ಲೇವರೆಗೂ ಇದೆ, ಇನ್ನು ಇಲ್ಲೇವರೆಗೂ ಇದೆ ನೋಡಿ. ಎಷ್ಟು ಸಖತ್ತಾಗಿದೆ ತೋಟ ಅನ್ನೋದು ನಿಮಗೆ ತೋರಿಸ್ಕೊಡೋಕೆ ಬಂದಿದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಲಿಚ್ಚಿ. ಅಂದರೆ ಲಿಚ್ಚಿ ಬರುತ್ತಲ್ಲ, 1 ಕೆಜಿ 500ರಿಂದ 600 ರೂಪಾಯಿ ಲಿಚ್ಚಿ. ಊರಲ್ಲಿ ಬೆಂಗಳೂರಲ್ಲಿ ಮಾರ್ತಾ ಇರ್ತಾರಲ್ಲ ಲಿಚ್ಚಿ, ಗಾಡಿಲಲ್ಲೂ ಮಾಲುಗಳಲ್ಲಿ 600, 700, 800 ರೂಪಾಯಿ ಮಾರ್ತಾರಲ್ಲ, ಆ ಲಿಚ್ಚಿ ಗಿಡ ನೋಡಿ ಹೆಂಗೆ ಬೆಳೆದೈತೆ ಎಲ್ಲ, ಚೆನ್ನಾಗಿ ಬೆಳೆದಿದೆ. ಇನ್ನೇನು ಕಾಯಿ ಬಿಡಬೇಕು, ಮುಂದಿನ ಸಾರಿಗೆ ಬಿಡುತ್ತೆ. ಅವು ಒಂದು ಎರಡು ಮೂರು ಸೊಸಿ, ನಾಲ್ಕು ಸೊಸಿ ಇದೆ ಸ್ನೇಹಿತರೆ. ಅದಕ್ಕೋಸ್ಕರ ನೋಡಿ, ಯಾವ್ಯಾವ ಹಣ್ಣು ಬೇಕೋ ಆ ಕಾಲಕ್ಕೆಲ್ಲ ಬಂದರೆ ತಿನ್ಕೊಳ್ಳೋಣ ಅಂತ. ಇದು ನೋಡಿ ಹೇಗಿದೆ ದಾರಿ, ಹೆಂಗೆ ಚೆನ್ನಾಗಿ ಒಂಥರ ಸ್ವರ್ಗದಲ್ಲಿ ದಾರಿ ಇದ್ದಂಗೆ. ನೋಡಿ, ಇದೊಂದು ಲಿಚ್ಚಿ ಗಿಡ ನೋಡಿ, ಇದು ಒಂದು ಲಿಚ್ಚಿ ಗಿಡ. ಇದು ಈ ಕಡೆ ಸಾರಿಗೆ ಬೇಕಾಗಿರೋದು ಕರಿಬೇವಿನ ಗಿಡ. ಇಷ್ಟೆಲ್ಲ ಇದೆ ನೋಡಿ ಸ್ನೇಹಿತರೆ, ಹೆಂಗಿದೆ ಅನ್ನೋದು. ಇದು ಚಿಕ್ಕ ಎಳೆ ತೋಟ ತೋರಿಸ್ತೀನಿ ಬನ್ನಿ. ಅಡಿಕೆ ತೋಟ 3 ವರ್ಷ ಆಗೈತೆ ಕಟ್ಟಿ, ಅದು ಹೇಗೆ ಬಂದಿದೆ ಅನ್ನೋದು ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ ರೈತ ಬಾಂಧವರೇ, ಅನ್ನದಾತರೇ, ಕುಟುಂಬಸ್ಥರೇ, ಇದೇ ಎಳೆ ತೋಟ ನೋಡಿ. 300 ಗಿಡ ಕಟ್ಟಿದ್ದೀವಿ, 3 ವರ್ಷ ಆಗಿದೆ. ಇದು ಹೆಂಗೆ ಬಂದಿದೆ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಹೆಂಗೆ ಬಂದಿದೆ ತೋಟ. ನೀವು ಈ ಬೆಳೆ ಖುಷಿ ಮಾಡ್ಬೋದು. ನೋಡಿ ಇದು ಹೆಂಗೆ ಬಂದಿದೆ ಅಂತ ತೋಟ, ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ? ಇದು ಎಳೆ ತೋಟ, ಒಂದು 3 ವರ್ಷ ಆಯ್ತು ಕರೆಕ್ಟಾಗಿ. 3 ವರ್ಷದ ಮೇಲೆ 3 ತಿಂಗಳು. ಆಮ್ಯಾಕಿಂದ ಬಡವರ ಬಾದಾಮಿ ನೋಡಿ, ಇದೆಲ್ಲಿ ನೋಡಿರು ಬರೀ ಇವತ್ತು ನಮ್ಮೂರ ಹತ್ರ ಫುಲ್ಲು ಬಡವರ ಬಾದಾಮಿನೇ ತುಂಬ ಹೋಗ್ಬಿಟ್ಟೈತೆ ಸ್ನೇಹಿತರೆ, ಕುಟುಂಬಸ್ಥರೇ, ರೈತ ಬಾಂಧವರೇ. ನೋಡಿ ಎಲ್ಲ ಎಳೆ ತೋಟ ಇದು ನಮ್ಮದು, ಹೆಂಗೆ ಬಂದಿದೆ ನೋಡಿ. ಇದು 3 ವರ್ಷ ಆಗೈತೆ ತೋಟ ಕಟ್ಟಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಾಂ ನೋಡಿ, ಇದೆಲ್ಲ ಎಳೆ ತೋಟ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ತುಂಬ ಚೆನ್ನಾಗಿದೆ ಎಳೆ ತೋಟ. ಅದಕ್ಕೋಸ್ಕರ ಇವತ್ತು ನಾನು ತೋರಿಸ್ಬೇಕು ರೈತರಿಗೆ. ನಾನು ಬರೀ ಬೆಂಗಳೂರಲ್ಲಿ ಇರೋದಲ್ಲ, ಇಲ್ಲೂ ಇರ್ತೀನಿ, ಖುಷಿ ಮಾಡ್ಕೊಂಡು ಇಲ್ಲೂ ಇರಬೇಕು ಅಂತ ನಾನು ನಿಮ್ಮೆಲ್ಲರಿಗೂ ತೋರಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಿಂದ್, ಜೈ ಆಂಧ್ರ ಪ್ರದೇಶ್. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ.